ಇಸ್ರಾಯೇಲ್ ದೇಶ ಅದು ಒಂದು ರೀತಿಯ ಹಾಳು ಬಿದ್ದ ಪಾಳು ಬಿದ್ದಂಥ ದೇಶವಾಗಿ ಇತ್ತು ಎಂಬುದಾಗಿ ನೋಡುತ್ತೇವೆ. ಪಾಳು ಬಿದ್ದ ಒಂದು ಮರುಭೂಮಿ ಬಿಟ್ಟರೆ ಅಲ್ಲಿ ಬೆಳೆಯೂ ಬರಲ್ಲ, ಅವರು ಎಷ್ಟು ಕೃಷಿ ಮಾಡಿದರೂ ಕೃಷಿ ಮಾಡಲಿಕ್ಕೂ ಆಗಲ್ಲ, ಮಾಡಿದರೆ ಉಪಯೋಗ ಇಲ್ಲ. ಯಾಕಂತೇಳಿದರೆ ಬೆಳೆ ಬರಲ್ಲ. ಬೇತ್ಲೆಹೇಮಿನ ಪರಿಸ್ಥಿತಿ ಕೂಡ ಅದೇ. ಬೇತ್ಲೆಹೇಮಿನಲ್ಲಿ ಕೂಡ ಸ್ವಲ್ಪ ಜನ ಯಹೂದ್ಯರು, ಕೆಲವೇ ಜನ ಯಹೂದ್ಯರು, ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಜನ ಕ್ರೈಸ್ತರು, ಮೆಜಾರಿಟಿ ಜನ ಮುಸ್ಲಿಮರು ಇರ್ತಾಯಿದ್ರು. ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು. ಭಾರತ ಥರ ದೇಶಗಳಿಂದ ಸಾವಿರಾರು ಜನ ಕಟ್ಟಡ ಕಾರ್ಮಿಕರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಸಂಚಿಕೆಗಳಾಗಿ ನಾವು ಇಲ್ಲಿ ಯೇಸು ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳನ್ನು ಕಲಿತಾ ಇದ್ದೇವೆ. ಅನೇಕ ವಿಷಯಗಳು ಈಗಾಗಲೇ ನಡೆದಿದೆ, ಅನೇಕ ವಿಷಯಗಳು ನಡೆಯಲಿಕ್ಕಿದೆ. ಆದರೆ ಎಲ್ಲ ನೋಡುವಾಗ ಕ್ರಿಸ್ತನ ಬರೋಣ ಬಹಳ ಹತ್ತಿರವಾಗಿದೆ ಎಂಬುದಾಗಿ ನಾವು ಕಲೀಲಿಕ್ಕೆ ಸಾಧ್ಯವಾಗ್ತದೆ, ನಮಗೆ ಗಮನಿಸಲಿಕ್ಕೆ ಸಾಧ್ಯವಾಗ್ತದೆ. ಪ್ರೀತಿಯ ವೀಕ್ಷಕರೇ, ಒಂದು ವೇಳೆ ನೀವು ಮೊದಲಾವತ್ತೆ ನೋಡುವುದಾದರೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇದರ ಕುರಿತಾಗಿದೆ, ನಾವು ನೋಡಿಕೊಳ್ಳ್ರಿ. ಯಾಕಂದರೆ ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳ ಬಹಳ ವಿಷಯಗಳನ್ನು ನಾವು ಇದನ್ನು ಕಲೀಲಿಕ್ಕೆ ಸಾಧ್ಯವಾಗ್ತದೆ ಮತ್ತು ಕ್ರಿಸ್ತನ ಬರೋಣಕ್ಕೆ ನಾವು ಸಿದ್ಧವಾಗಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಕೂಡ ಕಲಿಸಿಕೊಡೋದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ವಿ ಜೆ ಅಬ್ರಹಾಂ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ ಲಾರ್ಡ್.
ಪ್ರೈಸಲ
ಈ ಒಂದು ಅಂತ್ಯಕಾಲದ ಈ ಕಾರ್ಯಕ್ರಮದಲ್ಲಿ ಅಥವಾ ಈ ಕಲಿಕೆ ಕಾರ್ಯಕ್ರಮದಲ್ಲಿ ಏಸ್ ಇಸ್ರಾಯೇಲ್ ಮರಳುವಿಕೆಯ ವಿಷಯದಲ್ಲಿ ನಾವು ಕಲಿತಾ ಇದ್ದೇವೆ. ಬಹಳ ಸಂಚಿಕೆಯಲ್ಲಿ ನಾವು ಇದನ್ನು ಕಲೀಲಿಕ್ಕೆ ಸಾಧ್ಯವಾಗ್ತದೆ. ಅದು ಸಹ ಯೇಸು ಕ್ರಿಸ್ತನ ಬರೋಣಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ಪ್ರವಾದನ ವಿಷಯಗಳನ್ನು ಸಹ ನಾವು ಸತ್ಯವೇದದಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಆ ಸಂಬಂಧವಾಗಿ ಯಾವ ವಿಷಯದೊಂದಿಗೆ ನೀವು ಮಾತಾಡ್ತೀರಾ?
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾವು ಇವತ್ತು ಯಾವ ರೀತಿಯಾಗಿ ಇಸ್ರಾಯೇಲ್ ಅಥವಾ ಯಹೂದ್ಯರು ಮರಳಿ ಬರುವಾಗ ಹಾಳು ಬಿದ್ದಿದ್ದಂಥ ಅಥವಾ ಪಾಳಾಗಿ ಹೋಗಿದ್ದಂಥ ಶೂನ್ಯವಾಗಿದ್ದಂಥ ಆ ಹಳೆಯ ಕಾಲದ ಪಟ್ಟಣಗಳು ಅಥವಾ ಹಳೆಯ ಕಾಲದ ಆ ಒಂದು ಪಳೆಯುಳಿಕೆಗಳ ಮೇಲೆ ಯಾವ ರೀತಿಯಾಗಿ ಜನಭರಿತ ಪಟ್ಟಣಗಳು, ಜನಭರಿತ ಸ್ಥಳಗಳು ಕಟ್ಟಲ್ಪಡ್ತವೆ ಎಂಬಂಥದ್ರ ವಿಷಯದಲ್ಲಿ ನಾವು ನೋಡಿಕೊಳ್ಳುವಂಥವರಾಗಿರೋಣ. ಯಾಕಂತೇಳಿದರೆ ನಾವು ಬೈಬಲ್ ಗ್ರಂಥದಲ್ಲಿ ನೋಡುವಾಗ ನಮಗೆ ಅನೇಕ ಅನೇಕ ಪಟ್ಟಣಗಳನ್ನು ನೋಡಲಿಕ್ಕೆ ಬೈಬಲ್ ಗ್ರಂಥದಲ್ಲಿ ಆ ಪ್ರಾರಂಭದ ದಿನಗಳಲ್ಲಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದರಲ್ಲಿ ಬಹಳ ಪ್ರಸಿದ್ಧವಾದಂಥ ಪಟ್ಟಣ Jerusalem, ಅದು ಇವತ್ತು ಕೂಡ ಇದೆ. ಇನ್ನು ಯೆರಿಕೋ ಪಟ್ಟಣ, ಅದು ಕೂಡ ಇವತ್ತು ಇದೆ. ಇನ್ನು ಅನೇಕ ಪಟ್ಟಣಗಳಿದ್ದಾವೆ, ಹೀಗೆ ಬೆತ್ಲೆಹೇಮ್ ಇರ್ಬೋದು, ಹೀಗೆ ಬೇರೆ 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 ಪಟ್ಟಣಗಳಿದ್ದಾವೆ. ಆದರೆ ಅನೇಕ ಪಟ್ಟಣಗಳು ಇಲ್ಲದೆ ಅಥವಾ ಹಾಳಾಗಿ ಹೋಗಿತ್ತು. ಹೆಚ್ಚು ಕಡಿಮೆ ಅದೇ ಸ್ಥಳಗಳಲ್ಲಿ ಹೊಸ ಹೊಸ ಪಟ್ಟಣಗಳು ಅಥವಾ ಮರುಭೂಮಿಯಾಗಿದ್ದಂಥ ಇಸ್ರಾಯೇಲ್ ದೇಶದಲ್ಲಿ ಇವತ್ತು ಅದೆಲ್ಲ ಪಟ್ಟಣಗಳು ಜನ ತುಂಬಿದಂಥ ಒಂದು ಸ್ಥಳಗಳಾಗಿ ಮಾರ್ಪಟ್ಟಿರುವಂಥದ್ದನ್ನು, ಮಾರ್ಪಡ್ತಾ ಇರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಆದರೆ ಇದರ ಬಗ್ಗೆ ಪ್ರವಾದನೆಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದುಂಟು. ನಮಗೆ ಕೆಲವೊಂದು ವಾಕ್ಯಗಳನ್ನು ನಾವು ಓದಿಕೊಳ್ಳುವಾಗ ನಮಗೆ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯೆಶಾಯನ ಪ್ರವಾದನೆ ನಲವತ್ತೊಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳೋಣ.
ನಿನ್ನ ಹಾಳು ಪ್ರದೇಶಗಳು, ನಿನ್ನ ಬೀಳು ಭೂಮಿಯು, ಕೆಟ್ಟು ಹೋದ ನಿನ್ನ ಸೀಮೆಯು, ಇವುಗಳಿಗೆ ಏನಾಗುವುದೆಂದರೆ, ನೋಡು, ನಿನ್ನನ್ನು ನುಂಗಿದವರು ದೂರವಾಗುವರು, ನಿನ್ನ ನಿವಾಸಿಗಳಿಗೆ ನೀನು ಸಂಕೋಚ ಸ್ಥಳವಾಗುವಿ.
ನೋಡಿ, ಅಲ್ಲಿ ನೋಡ್ತೇವೆ, ನಿನ್ನ ನಿವಾಸಿಗಳಿಗೆ ನೀನು ಸಂಕೋಚ ಸ್ಥಳವಾಗುವಿ. ಅಥವಾ ಅಲ್ಲಿ ಪ್ರಾರಂಭದಲ್ಲಿ ನಾವು ನೋಡಿದ್ದೇವೆ, ನಿನ್ನ ಹಾಳು ಪ್ರದೇಶಗಳು, ನಿನ್ನ ಬೀಳು ಭೂಮಿಯು, ಕೆಟ್ಟು ಹೋದ ನಿನ್ನ ಸೀಮೆಯು, ಇವುಗಳಿಗೆ ಏನಾಗುವುದಂದರೆ, ಅಂದರೆ ಜನ ಎಲ್ಲ ಗಡಿಪಾರಾದರು. ಇನ್ನು ಗಡಿಪಾರಾದಂಥ ಜನ ಅಥವಾ ದೇಶಾಂತರಕ್ಕೆ ಹೋಗಬೇಕಾಗಿ ಬಂದಂಥ ಅನಿವಾರ್ಯ ಪರಿಸ್ಥಿತಿಗೆ ಬಂದಂಥ ಜನರು ಹೋದ ಕಡೆಗಳಲ್ಲಿ ಸೆಟ್ಲಾದರು. ಅವರು ಅದೇ ದೇಶಗಳವರಾದರು. ಅಲ್ಲಿಂದ ಕೆಲವೊಮ್ಮೆ ಬೇರೆ ದೇಶಗಳಿಗೆ ಹೋದರು. ಅಲ್ಲಿಗೆ ಹೋದವರು ಆ ದೇಶಗಳವರಾಗಿ ಮಾರ್ಪಟ್ಟರು, ಆ ಭಾಷೆಗಳವರಾಗಿ ಮಾರ್ಪಟ್ಟರು. ಶತಮಾನಗಳು ದಾಟಿತ್ತು, ಸಾವಿರಾರು ವರ್ಷಗಳು ದಾಟಿತ್ತು. ನೋಡಿ, ಇಲ್ಲಿ ಆ ಕಾಲದಲ್ಲಿ ಇಸ್ರಾಯೇಲ್ ದೇಶ ಅಥವಾ ನೋಡಿ ಆ ಹೆಚ್ಚು ಕಡಿಮೆ ಒಂದನೇ ಶತಮಾನದ ಕಾಲದಲ್ಲಿ ಪ್ಯಾಲೆಸ್ತೈನ್ ಎಂಬಂಥ ಹೆಸರನ್ನು ರೋಮನ್ರಿಟ್ಟಿದ್ದು. ಅದಕ್ಕಿಂತ ಮುಂಚೆ ಜೂಡಿಯಾ ದೇಶ ಅಥವಾ ಇಸ್ರಾಯೇಲ್ ದೇಶ ಅಂತಲೇ ಹೆಸರು. ಆದರೆ ಯಾಕೆ ಅವರು ಪ್ಯಾಲೆಸ್ತೈನ್ ದೇಶ ಅಂತ ಹೆಸರಿಟ್ಟರು ಅಂದರೆ, ಈ ಯಹೂದ್ಯರು ಮರಳಿ ಬಂದು ಇದು ನಮ್ಮ ದೇಶ ಅಂತ ಹೇಳ್ಕೊಳ್ಬಾರ್ದು. ಎರಡನೇದಾಗಿ ಜೂಡಿಯಾ ಇಸ್ರಾಯೇಲ್ ಅಥವಾ ಯಹೂದ ದೇಶ, ಇಸ್ರಾಯೇಲ್ ದೇಶ ಅನ್ನುವಂಥದ್ದು ಅವ್ರಿಗೆ ಗೊತ್ತಿದೆ. ಆದರೆ ಮುಂದೆ ಬರುವಂಥ ತಲೆಮಾರುಗಳಿಗೆ ಇದು ನಮ್ಮ ದೇಶ ಅಲ್ಲ, ಇದು ಪ್ಯಾಲೆಸ್ತೈನ್ ದೇಶ ಅಂತ ಅವರು ತಿಳಿದುಕೊಳ್ಬೇಕು. ನಮ್ಮ ದೇಶ ಇಲ್ಲ, ಅಸ್ತಿತ್ವದಲ್ಲೇ ಇಲ್ಲ, ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ಏನೂ ಇಲ್ಲ, ಈ ರೀತಿ ಎಲ್ಲ ತಿಳ್ಕೊಳ್ಬೇಕು ಎಂಬ ಕಾರಣಕ್ಕೆ ಪ್ಯಾಲೆಸ್ತೈನ ಪ್ಯಾಲೆಸ್ತೈನ್ ಈ ರೀತಿಯಾದಂಥ ಹೆಸರನ್ನು ಕೊಟ್ಟರು. ಹೀಗೆ ಚದುರಿ ಹೋದವರು ಎಲ್ಲ ಕಡೆ ಲೋಕದ ನಾನಾ ದಿಕ್ಕುಗಳಿಗೆ ಹೋಗ್ಬಿಟ್ರು, ಎಲ್ಲ ದೇಶಗಳಿಗೆ ಹೋಗಿಬಿಟ್ರು, ಭಾರತಕ್ಕೆ ಕೂಡ ಬಂದರು. ಆ ಕಾಲದಲ್ಲಿ ಆ ಇಸ್ರಾಯೇಲ್ ದೇಶ ಅದು ಒಂದು ರೀತಿಯ ಹಾಳು ಬಿದ್ದ ಪಾಳು ಬಿದ್ದಂಥ ದೇಶವಾಗಿ ಇತ್ತು ಎಂಬುದಾಗಿ ನೋಡ್ತೇವೆ. ನೋಡಿ, ಪ್ರಾರಂಭದಲ್ಲಿ ರೋಮನ್ರು ಆಳ್ತಾ ಇದ್ದರು. ರೋಮನ್ನರ ಆಳ್ವಿಕೆ ಕೊನೆಗೊಂಡ ನಂತರ, ಪಶ್ಚಿಮ ರೋಮನ್ರ ಆಳ್ವಿಕೆ ಕೊನೆಗೊಂಡ ನಂತರ ಪೂರ್ವ ರೋಮನ್ನರ ಆಳ್ವಿಕೆಯಲ್ಲಿತ್ತು. ಅಂದರೆ ಕಾನ್ಸ್ಟಂಟೈನೋಪಲ್ ಬೇಸ್ನಲ್ಲಿ ಆಳ್ತಾ ಇದ್ದಂಥ ರೋಮನ್ನರ ಆಳ್ವಿಕೆಯಲ್ಲಿತ್ತು. ಅದು ಕೂಡ ರೋಮನ್ನರೇ, ಒಂದೇ ರಾಜ್ಯ, ಒಂದೇ ರೋಮನ್ ಸಾಮ್ರಾಜ್ಯ ಮಕ್ಕಳಿಗೆ ಎರಡು ಭಾಗವಾಗಿ ವಿಭಜಿಸಿ ಕೊಟ್ಟಿದ್ದು ಬಿಟ್ಟರೆ ಅದು ಬೇರೆ ರಾಜ್ಯವಲ್ಲ, ಅದು ಕೂಡ ರೋಮನ್ ರಾಜ್ಯವೇ ಆಗಿತ್ತು. ನಂತರ ಅದಾದಮೇಲೆ ಮುಸ್ಲಿಮರ ಆಳ್ವಿಕೆಗೆ ಬಂತು. ಮುಸ್ಲಿಮರ ಆಳ್ವಿಕೆಗೆ ಬಂತು. ನಂತರ ಮುಸ್ಲಿಮರಲ್ಲಿ ಬೇರೆ ಬೇರೆ ವಂಶದವರು ಆಳ್ತಾ ಇದ್ದಾರೆ. ನಂತರ ಸ್ವಲ್ಪ ಕಾಲ ಕ್ರೂಸೇಡರ್ಗಳ ಆಳ್ವಿಕೆಗೆ ಬಂತು. ನಂತರ ಕೂಡ ಮುಸ್ಲಿಂ ಬೇರೆ ಬೇರೆ ವಂಶಗಳ ಆಳ್ವಿಕೆಗೆ ಬಂತು. ನಂತರ ಕಡೆಯದಾಗಿ ಅಟೋಮನ್ ತುರ್ಕಿ ಅಥವಾ ಟರ್ಕಿಸ್ ಟರ್ಕಿಶ್ ಸಾಮ್ರಾಜ್ಯದ ಕೈಯಲ್ಲಿ ಬಂತು, ಅಥವಾ ಏನಂತ ಹೇಳ್ಬೋದು ಅಟೋಮನ್ ಸಾಮ್ರಾಜ್ಯದ ಕೈಗೆ ಬಂತು. ಅಟೋಮನ್ ಸಾಮ್ರಾಜ್ಯದ ಕೈಗೆ ಬಂತು. ಈ ಎಲ್ಲ ಕಾಲಗಳಲ್ಲಿ ಅಲ್ಲಿ ಜನಸಂಖ್ಯೆ ತುಂಬ ವಿರಳ, ತುಂಬ ವಿರಳ ಅಂದರೆ ವಿರಳ. ಕೇವಲ ಒಂದು ಏನಂತ ಹೇಳೋ ಪಾಳು ಬಿದ್ದ ಒಂದು ಮರುಭೂಮಿ ಬಿಟ್ಟರೆ ಅಲ್ಲಿ ಬೆಳೆಯೂ ಬರಲ್ಲ. ಅವರು ಎಷ್ಟು ಕೃಷಿ ಮಾಡಿದರೂ ಕೃಷಿ ಮಾಡಲಿಕ್ಕೂ ಆಗಲ್ಲ, ಮಾಡಿದರೆ ಉಪಯೋಗ ಇಲ್ಲ. ಯಾಕಂತೇಳಿದರೆ ಬೆಳೆ ಬರಲ್ಲ. ಅದೊಂದು ಬಂಜರು ಭೂಮಿ, ಒಂದು ಮರುಭೂಮಿ, ಒಂದು ಪಾಳು ಭೂಮಿ. ಅಲ್ಲಿ ಬೆಳೆ ತೆಗಿಲಿಕ್ಕೆ ಪ್ರಯತ್ನ ಪಟ್ಟವನ ಒಂದು ಬಂಡವಾಳ ಹೋಗ್ತದೆ ಬಿಟ್ಟರೆ ಯಾವ ಕಾರಣಕ್ಕೆ ಬೆಳೆ ಬರ್ತಿರಲಿಲ್ಲ. ಮತ್ತು ಜನವಾಸಕ್ಕೆ ಅದು ಅಷ್ಟು ಯೋಗ್ಯವೂ ಆಗಿರಲಿಲ್ಲ. ಯಾಕಂತೇಳಿದರೆ ಒಂದು ನೀರಿನ ಕೊರತೆ, ಮಳೆಯ ಕೊರತೆ, ಬೆಳೆ ಬರುವುದಿಲ್ಲ. ಹಾಗಾಗಿ ಈ ಸಾವಿರಾರು ವರ್ಷಗಳ ಕಾಲದಲ್ಲಿ ಅದು ಒಂದು ಜನನಿಬಿಡ ಸ್ಥಳವಾಗಿ ಇರಲಿಲ್ಲ. ಏನು ಒಂದು ಕೆಲವೊಂದು ಸ್ಥಳಗಳಲ್ಲಿ Jerusalem ನಲ್ಲಿ ಸ್ವಲ್ಪ ಜನ ಇದ್ದರು, ಅದು ಕೂಡ ಸ್ವಲ್ಪ ಬೆರಳೆಣಿಕೆಯಷ್ಟು ಯಹೂದ್ಯರು, ಇನ್ನು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕ್ರೈಸ್ತರು ಮತ್ತು ಮೆಜಾರಿಟಿ ಜನ ಎಲ್ಲ ಮುಸ್ಲಿಮರು. ನಂತರ ಎರಿಕೋದಲ್ಲಿ ಕೂಡ ಹಾಗೆ, ಎರಿಕೋದಲ್ಲಿ ಬೆರಳೆಣಿಕೆಯಷ್ಟು ಕೂಡ ಯಹೂದ್ಯರು ಇರಲಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಜನ ಕ್ರೈಸ್ತರು, ಉಳಿದಂಥವರೆಲ್ಲ ಮುಸ್ಲಿಮರು. ಇನ್ನು ನಜರೇತ್ ಪಟ್ಟಣಕ್ಕೆ ಬಂದರೆ, ನಜರೇತ್ ಇವತ್ತು ಕೂಡ ಇದೆ, ಯೇಸು ಸ್ವಾಮಿ ಬೆಳೆದಂಥ ಸ್ಥಳ. ಅಲ್ಲಿ ಕೂಡ ಸ್ವಲ್ಪ ಜನ ಕ್ರೈಸ್ತರು, ಎಲ್ಲೋ ಒಬ್ಬರು ಇಬ್ಬರು ನಾಲ್ಕು ಜನ ಯಹೂದ್ಯರು. ಅದು ಬೇರೆ ಬೇರೆ ಕಾಲಗಳಲ್ಲಿ ಅದರ ಸಂಖ್ಯೆ ಕೂಡ ಹೆಚ್ಚು ಕಡಿಮೆ ಆಗ್ತಾಯಿತ್ತು. ಚರಿತ್ರೆಯಲ್ಲಿ ನೋಡ್ತೇವೆ, ಐವತ್ತು ಕುಟುಂಬ, ಮೂವತ್ತು ಕುಟುಂಬ, ಹೀಗೆಲ್ಲ ಸೆನ್ಸಸ್ ನಡೆದಿದ್ದಾವೆ. ಐವತ್ತು ಜನ ಇದ್ದರು, ಎಪ್ಪತ್ತು ಜನ ಇದ್ದರು, ನೂರು ಜನ ಇದ್ದರು. ಕೆಲವು ಕಾಲಗಳಲ್ಲಿ ಇನ್ನೂ ಕಡಿಮೆ ಆಗ್ತಿತ್ತು. ಮತ್ತು ಮೆಜಾರಿಟಿ ಜನ ಮುಸ್ಲಿಮ್ಸ್. ಬೇತ್ಲಹೇಮಿನ ಪರಿಸ್ಥಿತಿ ಕೂಡ ಅದೇ. ಬೇತ್ಲಹೇಮಿನಲ್ಲಿ ಕೂಡ ಸ್ವಲ್ಪ ಜನ ಯಹೂದ್ಯರು, ಕೆಲವೇ ಜನ ಯಹೂದ್ಯರು, ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಜನ ಕ್ರೈಸ್ತರು, ಮೆಜಾರಿಟಿ ಜನ ಮುಸ್ಲಿಮರು ಇರ್ತಾಯಿದ್ರು. ಹೀಗೆ ಎಷ್ಟೋ ಪಟ್ಟಣಗಳ ಪರಿಸ್ಥಿತಿ ಇದೇ ಥರನೇ ಇರ್ತಾಯಿತ್ತು. ಮತ್ತು ಈಗಿನ ಲೆಕ್ಕದ ಪ್ರಕಾರ ಹೇಳಬೇಕು ಅಂತ ಹೇಳಿದರೆ, ಒಂದು ಐವತ್ತು ವರ್ಷ ನೂರು ವರ್ಷ ದಾಟಿದ ಮೇಲೆ ಜನಸಂಖ್ಯೆ ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ಆಗಬೇಕು.
ಆದರೆ ಆ ಕಾಲದಲ್ಲಿ ಹಾಗೆ ಆಗ್ತಾ ಇರಲಿಲ್ಲ. ಐವತ್ತು ವರ್ಷ ನೂರು ವರ್ಷದ ನಂತರ ಕೆಲವೊಮ್ಮೆ ಡಬಲ್ ಆಗ್ತಿತ್ತು, ಕೆಲವೊಮ್ಮೆ ಅರ್ಧನೂ ಆಗ್ತಿತ್ತು. ಯಾಕಂತೇಳಿದರೆ ರೋಗಗಳು ಬಂದು, ಯುದ್ಧಗಳು ಬಂದು ಅರ್ಧ ಜನ ಸತ್ತರು, ಅರ್ಧ ಜನರನ್ನು ಕೊಂದಾಕಿದ್ರು. ಹೀಗೆಲ್ಲಾಗಿ ಕೆಲವೊಮ್ಮೆ ಈ ಶತಮಾನದಲ್ಲಿ ನೂರು ಜನ ಇದ್ದರೆ ಮುಂದಿನ ಶತಮಾನದಲ್ಲಿ ಐವತ್ತು ಜನ ಇರ್ತಾಯಿದ್ರು. ಆಚೆ ಶತಮಾನದಲ್ಲಿ ನೂರೈವತ್ತಕ್ಕೆ ಹೋಗ್ತಿತ್ತು, ಮತ್ತೊಂದು ಶತಮಾನ ದಾಟಿದ ಮೇಲೆ ಮತ್ತೆ ಇಪ್ಪತ್ತೈದಕ್ಕೆ ಬರ್ತಾಯಿತ್ತು. ಹೀಗೆ ಜನಸಂಖ್ಯೆ ಒಂದು ಲೆಕ್ಕದಲ್ಲಿ ಕಡಿಮೆ ಆಗ್ತಾ ಇತ್ತು ವಿನಃ ಜಾಸ್ತಿ ಆಗ್ತಾ ಇರಲಿಲ್ಲ. ಆದರೆ ಈ ಬಾಲ್ಫೇರ್ ಡಿಕ್ಲರೇಷನ್ ಆದ ಮೇಲೆ ನಿಧಾನವಾಗಿ ಜನಸಂಖ್ಯೆ ಏರಲಿಕ್ಕೆ ಪ್ರಾರಂಭ ಆಯಿತು. ಬಾಲ್ಫೇರ್ ಡಿಕ್ಲರೇಷನ್ ಅಂದರೆ ಮೊದಲ ಮಹಾಯುದ್ಧದ ಒಂದು ಕೊನೆ ಭಾಗದಲ್ಲಿ ಬಾಲ್ಫೇರ್ ಡಿಕ್ಲರೇಷನ್ ಆಗ್ತದೆ. ಆ ಡಿಕ್ಲರೇಷನ್ ನಂತರವಾಗಿ ನಿಧಾನವಾಗಿ ಬ್ರಿಟಿಷರ ಕೈಗೆ, ಅದಾಗಲೇ ತುರ್ಕಿಗಳ ಕೈಯಿಂದ ಯುದ್ಧ ಮಾಡಿ ಈ ಇಸ್ರಾಯೇಲ್ ದೇಶವನ್ನು ಅಥವಾ ಯುದ್ಧ ಮಾಡಿ ಮಿಡ್ಲ್ ಈಸ್ಟ್ ಈ ಇವರ ಬಾ ಭೂಪ್ರದೇಶಗಳನ್ನೆಲ್ಲ ಬ್ರಿಟಿಷರು ವಶಪಡಿಸಿಕೊಂಡಿದ್ದರು. ಅಂದರೆ ಪ್ಯಾಲೆಸ್ತೈನ್, ಸೀರಿಯಾ, ಜೋರ್ಡಾನ್ ಮುಂತಾದ ಎಲ್ಲ ಪ್ರದೇಶಗಳು ಬ್ರಿಟಿಷರ ಕೈಗೆ ಬಂದಿತ್ತು. ಬ್ರಿಟಿಷರ ಕೈಗೆ ಬಂದಾಗ ಈ ಬ್ಯಾಲ್ಫರ್ ಡಿಕ್ಲರೇಷನ್ ಬರ್ತದೆ, ನಮ್ಮ ಕೈಗೆ ಇಸ್ರಾಯೇಲ್ ದೇಶ ಅಥವಾ ಮಿಡ್ಲ್ ಈಸ್ಟ್ ದೇಶ ಸಿಕ್ಕಿದೆ, ಹಾಗಾಗಿ ಯಾರಾದರೂ ಆಚೆಗೆ ಹೋಗುವಂಥ ಯಹೂದ್ಯರಿದ್ದರೆ ಅವ್ರು ಮೊದಲೇ ಕೇಳಿಕೊಂಡಿದ್ದರು. ಯಹೂದ್ಯರು ಯುದ್ಧದಲ್ಲಿ ಬಹಳಷ್ಟು ಹೆಲ್ಪ್ ಮಾಡಿದ್ರಿಂದ ಯಹೂದ್ಯರಿಗೆ ಒಂದು ಗಿಫ್ಟ್ ಥರ ಅವರು ಕೇಳಿದ್ರು, ನಿಮಗೇನು ಬೇಕು? ಆಗ ಚೈಮ್ ವೈಸ್ಮ್ಯಾನ್ ಅನ್ನುವಂಥ ಈ ವಿಜ್ಞಾನಿಗಳ ತಂಡದ ನಾಯಕ ಯಹೂದ್ಯರಾಗಿದ್ದರು. ಅವರು ಹೇಳ್ತಾರೆ, ನಮಗೆ ಇಸ್ರಾಯೇಲ್ ದೇಶ ಕೊಡಿ ಗಿಫ್ಟ್, ಅಷ್ಟೇ ಸಾಕು. ಕೊನೆಗೆ ಅಷ್ಟೆಲ್ಲ ಕೊಡುವಂಥ ಒಂದು ಸೌಜನ್ಯ ಬ್ರಿಟಿಷ್ ಗೌರ್ಮೆಂಟಿಗೆ ಇರಲಿಲ್ಲ. ಆದರೂ ಕೂಡ ಮಾತು ತಪ್ಪಬಾರ್ದು ಅನ್ನುವಂಥ ಕಾರಣಕ್ಕೆ ದೇಶ ಕೊಡದಿದ್ದರೂ ಪರವಾಗಿಲ್ಲ, ಈಗ ದೇಶ ನಮ್ಮ ಕೈಗೆ ಬಂದಿದೆ, ಯಾರಾದರೂ ಹೋಗಿ ಉಳಿಯೋರು ಇದ್ದರೆ ಉಳಿದುಕೊಳ್ಳಿ ಅಂತ ಬಾಲ್ಫೋರ್ ಡಿಕ್ಲರೇಷನ್ ಆಗ್ತದೆ. ಜನಸಂಖ್ಯೆ ನಿಧಾನವಾಗಿ ಏರ್ತಾ ಬಂತು. ಅದೇ ಸಮಯದಲ್ಲಿ ಇಲ್ಲಿ ವಿರೋಧಗಳು ಕೂಡ ಏರ್ತಾ ಬಂತು. ಯಹೂದ್ಯರು ತಾಯ್ನಾಡಿಗೆ ಅಥವಾ ಅವರ ವಾಗ್ದಾನದ ಭೂಮಿಗೆ ಮರಳು ಮರಳಲಿಕ್ಕೆ ಪ್ರಾರಂಭವಾದಾಗಲೇ ವಿರೋಧದ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಬಂತು. ಆದರೆ ಏನೆಲ್ಲ ವಿರೋಧಗಳ ಮಧ್ಯದಲ್ಲಿ ಅದೇ ಕಾಲಘಟ್ಟದಲ್ಲಿ ಹೋಲೋಕಾಸ್ಟ್, ಸಾಮೂಹಿಕ ಹತ್ಯೆ ಯುರೋಪ್ ಖಂಡದಲ್ಲಿ ನಡೀತದೆ. ಹಿಟ್ಲರ್ನ ನಾಯಕತ್ವದಲ್ಲಿ ಯಹೂದ್ಯರು ಅರವತ್ತು ಲಕ್ಷ ಸಂಹರಿಸಲ್ಪಡ್ತಾರೆ. ಮತ್ತೆ ಕೂಡ ಅಲ್ಲಿಂದ ಇಲ್ಲಿಂದ ಎಲ್ಲ ಬಂದು ಕೊನೆಗೆ ನಮ್ಗೆ ಗೊತ್ತು, ನಾವು ಇದನ್ನು ಬೇರೆ ಬೇರೆ ಎಪಿಸೋಡ್ಗಳಲ್ಲಿ ಹೇಳಿದ್ದೇವೆ. ಕೊನೆಗೆ ನೈನ್ಟೀನ್ ಫಾರ್ಟಿ ಏಯ್ಟ್ ಮೇ ಫಾರ್ಟೀನಿಗೆ ಅಲ್ಲಿ ದೇಶ ಸ್ಥಾಪನೆ ಆಯಿತು. ಒಂದು ಆರೂವರೆ ಲಕ್ಷ ಜನ ಒಟ್ಟಿಗೆ ಇದ್ದರು ಎಂಬುದಾಗಿ ಹಿಸ್ಟೋರಿಯನ್ಸ್ ಹೇಳ್ತಾರೆ. ಒಂದು ಆರೂವರೆ ಲಕ್ಷ ಜನ, ಅದು ಗಂಡಸರು ಹೆಂಗಸರು ಮಕ್ಕಳು ಸೇರಿ. ಈ ಒಂದು ಸೆನ್ಸಸ್ ಅನ್ನುವಂಥದ್ದು ಗಂಡಸರ ಮಾತ್ರ ಸೆನ್ಸಸ್ ಅಲ್ಲ. ಆಗ ಹಳೆಯ ಕಾಲದಲ್ಲಿ, ಮೋಶೆಯ ಕಾಲದಲ್ಲಿ, ದಾವೀದನ ಕಾಲದಲ್ಲೆಲ್ಲ ಸೆನ್ಸಸ್ ಮಾಡುವಾಗ ಗಂಡಸರ ಸೆನ್ಸಸ್ ಮಾತ್ರ ನಡೀತಾ ಇತ್ತು. ಆದರೆ ಈಗಿನ ಲೇಟೆಸ್ಟ್ ಸೆನ್ಸಸ್ ಏನು ನಡೀತು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಸ್ವಾತಂತ್ರ್ಯ ಅವರಿಗೆ ದೇಶ ಸಿಕ್ಕಾಗ, ಆಗ ಇದ್ದಂಥದ್ದು ಅಂತ ಹೇಳಿದರೆ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಮಕ್ ಮಕ್ಕಳು ಎಲ್ಲ ಸೇರಿಕೊಂಡು, ಗಂಡಸರು ಹೆಂಗಸರು ಮಕ್ಕಳೆಲ್ಲ ಸೇರಿಕೊಂಡು ಸುಮಾರು ಒಂದು ಆರೂವರೆ ಲಕ್ಷ ಜನ ಇದ್ದರು. ಇರಲಿ, ಆ ನಂತರ ಏನಾಯಿತು, ನಿಧಾನವಾಗಿ ಹಾಳು ಬಿದ್ದ ಪ್ರದೇಶಗಳ ಮೇಲೆ ಪಟ್ಟಣಗಳು ಎಬ್ಬಿಸಲ್ಪಡಲಿಕ್ಕೆ ಪ್ರಾರಂಭ ಆಯಿತು. ನೋಡಿ, ಇನ್ನೊಂದೆರಡು ವಾಕ್ಯಗಳನ್ನು ನಾವು ಓದುವಾಗ ನಮಗೆ ಇದನ್ನು ಇನ್ನಷ್ಟು ಚಂದವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಐವತ್ನಾಲ್ಕನೇ ಅಧ್ಯಾಯ ಮೂರನೇ ವಾಕ್ಯವನ್ನು ಓದಿಕೊಳ್ಳೋಣ ಯೆಶಾಯನ ಪ್ರವಾದನೆಯಲ್ಲಿ.
ನೀನು ಎಲ್ಲ ಕಡೆಗಳಲ್ಲಿಯೂ ಹಬ್ಬಿಕೊಳ್ಳುವಿ, ನಿನ್ನ ಸಂತಾನದವರು ಜನಾಂಗಗಳನ್ನು ವಶ ಮಾಡಿಕೊಂಡು ಹಾಳು ಪಟ್ಟಣಗಳನ್ನು ಜನಭರಿತವಾಗುವಂತೆ ಮಾಡುವರು.
ನೋಡಿ, ಇಲ್ಲಿ ಆ ಪ್ರಾರಂಭದಲ್ಲಿ ಹೆರದ ಬಂಜೆಯೇ ಹರ್ಷಧ್ವನಿಗೈ ಈ ರೀತಿಯಾಗಿ ಹೇಳುತ್ತಾ, ಮಕ್ಕಳಿಲ್ಲದವಳು ಅಥವಾ ಇಸ್ರಾಯೇಲ್ ದೇಶದಲ್ಲಿ ಜನ ಇಲ್ಲ, ವಿಶೇಷವಾಗಿ ಅಲ್ಲಿ ಯಹೂದ್ಯರಿಲ್ಲ. ಯಹೂದ್ಯರು ಇದ್ರೇ ಇಸ್ರಾಯೇಲ್ ದೇಶಕ್ಕೆ ಅದರ ಶೋಭೆ ಅಥವಾ ಅದರ ಒಂದು ಕಳೆ. ಆದರೆ ಅಲ್ಲಿ ಯಹೂದ್ಯರಿಲ್ಲ. ಈಗ ಯಾರ್ಯಾರೋ ಬಂದು ಶತಮಾನಗಳ ಕಾಲದಲ್ಲಿ ಸ್ವಲ್ಪ ಜನ ಸೇರ್ಕೊಂಡಿದ್ದಾರೆ. ನಂತರ ಅವರು ನಾವು ಈ ದೇಶದವರೇ ಅಂತ ಹೇಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ದೇವರ ವಾಕ್ಯದ ಪ್ರಕಾರವಾಗಿ ಆ ದೇಶ ಯಹೂದ್ಯರಿಗೆ ದೇವರು ಕೊಟ್ಟಿದ್ದು. ಅಲ್ಲಿಂದ ಅವರು ತಪ್ಪು ಪಾಪಗಳನ್ನು ನಿರಂತರ ಮಾಡ್ತಾ ಬಂದಾಗ ಪನಿಷ್ಮೆಂಟ್ ಎಂಬತ್ತ ರೀತಿಯಲ್ಲಿ ಅವ್ರನ್ನ ಹೊರಗೆ ಹಾಕಿದರು. ಆದರೆ ಹೊರಗೆ ಹಾಕುವಾಗಲೂ ಹಾಕುವುದಕ್ಕಿಂತ ಮುಂಚೆ ನಿಮ್ಮನ್ನು ಒಂದು ಕಾಲದಲ್ಲಿ ನಾನು ಹೊರಗೆ ಹಾಕ್ತೇನೆ, ಆದರೂ ಮರಳಿ ತರ್ತೇನೆ. ಹಾಕಿದ ಮೇಲೆ ಹೇಳಿದ್ದಾರೆ, ಹಾಕಲ್ಪಟ್ಟಿದ್ದೀರಿ, ಹೊರಗೆ ತರ್ತೇನೆ, ತಿರುಗಿ ನಾನು ಈ ದೇಶಕ್ಕೆ ಬರಮಾಡ್ತೇನೆ. ಮತ್ತೆ ಹಾಕಲ್ಪಟ್ಟು ಶತಮಾನಗಳು ದಾಟಿದ ಮೇಲೆ ಮತ್ತೆ ಪ್ರವಾದನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಲೋಕದ ಎಲ್ಲ ಭಾಗಗಳಿಂದ ನಾನು ಏನು ಮಾಡ್ತೇನೆ, ತಿರುಗಿ ಈ ದೇಶಕ್ಕೆ ಕರ್ಕೊಂಡು ಬರ್ತೇನೆ, ಗೋರಿ ತೆರೆದು ಕರ್ಕೊಂಡು ಬರ್ತೇನೆ, ನಿಮಗೆ ನಂಬಲಿಕ್ಕೆ ಆಗದ ರೀತಿ ಕರ್ಕೊಂಡು ಬರ್ತೇನೆ, ಯಾವ ಕಾರಣಕ್ಕೂ ನಾನು ಕರ್ಕೊಂಡು ಬರ್ತೇನೆ. ಅದು ದೇವರ ವಾಗ್ದಾನ. ಹಾಗಾದರೆ ನಾವು ನೋಡ್ತೇವೆ, ಆ ಶತಮಾನಗಳ ಕಾಲ ಅಥವಾ ಸಹಸ್ರಮಾನಗಳ ಕಾಲ ಅಲ್ಲಿ ಜನ ಇಲ್ಲ. ಎಲ್ಲೋ ಆ ಇದು ಅಷ್ಕೆಲೋನ್, ಇದು ಎಂಗದಿ, ಅಥವಾ ಇದು ಯಾವುದೋ ಇನ್ನೊಂದು ಪಟ್ಟಣ, ಪುರಾತನ ಈ ಇಸ್ರಾಯೇಲ್ ದೇಶದ ಒಂದು ಪಟ್ಟಣ, ಈ ರೀತಿಯಾಗಿ ಹೇಳಿಕೊಳ್ಳುವಂಥ. ಈ ನೋಡಿ, ಈಗ ಟೆಲ್ ಅವೀವ್, ಟೆಲ್ ಅವೀವ್ ಅದು ಆ್ಯಕ್ಚುಲಿ ಅದು ಯೊಪ್ಪ ಪಟ್ಟಣದ ಪಕ್ಕದಲ್ಲಿರುವಂಥ ಒಂದು ಸ ಪಟ್ಟಣ. ಅದು ಇಸ್ರಾಯೇಲ್ ದೇಶದ ರಾಜಧಾನಿಯಾಗಿ, ಟೆಂಪ್ರರಿ ರಾಜಧಾನಿಯಾಗಿ ಮಾಡಲ್ಪಟ್ಟಂಥ ಸ್ಥಳ. ಯೊಪ್ಪ ಪಟ್ಟಣ ಅದು ಸ್ವಲ್ಪ ಅದೊಂದು ಬಂದರು ಪಟ್ಟಣವಾಗಿದ್ದರಿಂದ ಸ್ವಲ್ಪ ಜನ ಅಲ್ಲಿದ್ದರು. ಅಲ್ಲಿ ಕೂಡ ಯಹೂದ್ಯರು ಹೇಳಿಕೊಳ್ಳತಕ್ಕಂಥದ್ದು ಏನೂ ಇರಲಿಲ್ಲ. ಮೆಜಾರಿಟಿ ಮುಸ್ಲಿಮ್ಸು, ಸ್ವಲ್ಪ ಜನ ಕ್ರೈಸ್ತರಿದ್ದರು. ಆದರೆ ಯೊಪ್ಪ ಪಟ್ಟಣದ ಪಕ್ಕದಲ್ಲಿ, ಯೊಪ್ಪ ಆ್ಯಕ್ಚುಲಿ ಪೂರ್ತಿಯಾಗಿ ಯಹೂದ್ಯರದೇ ಅಥವಾ ಇಸ್ರಾಯೇಲ್ ದೇಶದ ಒಂದು ಮೇಯ್ನ್ ಬಂದರು ಪಟ್ಟಣ, ಅದು ಯಹೂದ್ಯರಿಗೆ ದೇವರು ಕೊಟ್ಟಂಥ ಒಂದು ಪಟ್ಟಣ. ಅದರ ಪಕ್ಕದಲ್ಲಿ ಟೆಲ್ ಅವೀವ್ ಎಂಬಂಥ ಒಂದು ಪಟ್ಟಣವನ್ನು ಎಬ್ಬಿಸಿಬಿಟ್ರು. ಜಗತ್ತಿನ ನಂಬರ್ ಒನ್ ಪಟ್ಟಣಗಳಲ್ಲಿ, ವರ್ಲ್ಡ್ ಕ್ಲಾಸ್ ಸಿಟಿಗಳಲ್ಲಿ ಒಂದು ಟೆಲ್ ಅವೀವ್ ಅನ್ನುವಂಥದ್ದು. ಬಹಳ ಒಳ್ಳೆಯ ಪ್ಲ್ಯಾನಿಂಗ್ ಮಾಡಿ ಕಟ್ಟಿದಂಥ ಒಂದು ಪಟ್ಟಣ. ನೋಡಿ, ಅಲ್ಲೆಲ್ಲ ಏನೂ ಇರಲಿಲ್ಲ. ಟೆಲ್ ಅಬೀವ್ ಒಂದು ಪಟ್ಟಣವಾಗಿಯೂ ಇರಲಿಲ್ಲ. ಯೊಪ್ಪ ಪಟ್ಟಣದ ಪಕ್ಕದಲ್ಲಿ ಇರೋದ್ರಿಂದ ಅದು ಆ್ಯಕ್ಚುಲಿ ಜಫಾ ಅಂತ ಈ ಕಾಲದಲ್ಲಿ ಏನು ಹೇಳ್ತಾರೆ, ಹಳೆಯ ಯೊಪ್ಪಕ್ಕೆ ಈ ಕಾಲದಲ್ಲಿ ಜಫಾ ಅಂತ ಹೇಳ್ತಾರೆ. ಆದರೆ ಆ ಜಫಾದ ಒಂದು ಭಾಗ, ಆದರೆ ಅದು ಟೆಲ್ ಅಬೀವ್ ಎಂಬಂಥ ಒಂದು ದೊಡ್ಡ ಪಟ್ಟಣವಾಗಿ ಲೋಕದಲ್ಲಿ ಗುರುತಿಸಲ್ಪಟ್ಟಿತ್ತು. ನೋಡಿ, ಅಲ್ಲಿ ಜನರೇ ಇಲ್ಲ. ಜನ ಇಲ್ಲದಂಥ ಸ್ಥಳದಲ್ಲಿ ಎಪ್ಪತ್ತೈದು ವರ್ಷಗಳಿಂದ ವರ್ಲ್ಡ್ ಕ್ಲಾಸ್ ಸಿಟಿಯಾಗಿ ಅಲ್ಲಿ ಮಾರ್ಪಟ್ಟಿತ್ತು. ಹಾಗೆ ಜನರೇ ಇಲ್ಲ, ಜನವಾಸನೇ ಇಲ್ಲ ಅಂತ ಎಲ್ಲ ಭಾಗಗಳಲ್ಲಿ ಏನಾಯಿತು ಅಂತ ಹೇಳಿದರೆ, ಈಗ ಅದೇ ನೋಡ್ತೇವೆ, ಈ ವೆಸ್ಟ್ ಬ್ಯಾಂಕಿನ ಪ್ರಾಬ್ಲಮನ್ನು ನಾವು ನೋಡ್ತೇವೆ. ವೆಸ್ಟ್ ಬ್ಯಾಂಕ್ ಪ್ರಾಬ್ಲಮ್ ಅಂತ ಏನು ಪ್ಯಾಲೆಸ್ಟೈನ್ನ ಪ್ರಾಬ್ಲಮ್ ಅಂದರೆ ಯೋರ್ದಾನ್ ನದಿಯ ಪಶ್ಚಿಮ ದಂಡೆ. ಯೋರ್ದಾನ್ ನದಿಯ ಪಶ್ಚಿಮ ದಂಡೆಯಲ್ಲಿ ಸ್ವಲ್ಪ ಬಾ ಅಂದರೆ Jerusalem ಇನ ತನಕ ಇರುವಂಥ ಸ್ವಲ್ಪ ಭಾಗ ಪ್ಯಾಲೆಸ್ಟೈನಿಯನ್ ಅಥಾರಿಟಿಗೆ ಇರುವಂಥ ಜಾಗ ಎಂಬುದಾಗಿ ಅದನ್ನು ವಿಶ್ವಸಂಸ್ಥೆ ಗುರುತಿಸ್ತದೆ. ಅಲ್ಲಿ ಆದರೆ ಅಲ್ಲಿ ಮತ್ತು ಅದರ ಪಕ್ಕದಲ್ಲಿ ಈ ಹೊರದೇಶದಿಂದ ಪ್ರತಿದಿನ ನೋಡಿ, ಇವತ್ತು ನಾವು ಇಸ್ರಾಯೇಲ್ ದೇಶಕ್ಕೆ ಹೋದರೆ ಒಂದು ದಿನ ಏರ್ಪೋರ್ಟಲ್ಲಿ ವೇಟ್ ಮಾಡಿದರೆ ಎಷ್ಟೋ ಫ್ಲೈಟ್ಗಳಲ್ಲಿ ಜನ ಬರ್ತಾನೆ ಇರ್ತಾರೆ. ಟೂರಿಸ್ಟ್ಗಳಾಗಿ ಬರುವಂಥದ್ದು ಬೇರೆ, ನೋಡ್ಕೊಂಡು ಹೋಗಲಿಕ್ಕೆ ಲೋಕದ ಬೇರೆ ಬೇರೆ ಭಾಗಗಳಿಂದ ಎಷ್ಟೋ ಲಕ್ಷಾಂತರ ಜನ ಬರ್ತಾರೆ, ಅದು ಬೇರೆ. ಆದರೆ ನಾವಿನ್ನು ಇಲ್ಲೇ ಉಳಿತೇವೆ, ನಮಗೆ ದೇವರು ವಾಗ್ದಾನ ಮಾಡಿದ ಈ ಇಸ್ರಾಯೇಲ್ ದೇಶದಲ್ಲಿ ಉಳಿತೇವೆ ಎಂಬುದಾಗಿ ಅಮೇರಿಕಾದಿಂದ, ವಿಶೇಷವಾಗಿ ಉಕ್ರೇನ್ ರಷ್ಯಾ ಯುದ್ಧ ಪ್ರಾರಂಭವಾದ ನಂತರ ಉಕ್ರೇನ್ ಒಂದರಿಂದನೇ ಹ ಇಪ್ಪತ್ತಾರು ಸಾವಿರ ಜನ ಬಂದರು. ಉಕ್ರೇನ್ನ ಪ್ರೆಸಿಡೆಂಟ್ ಯಹೂದಿರು. ಇನ್ನು ರಷ್ಯಾದಿಂದ ಹದಿನಾಲ್ಕು ಸಾವಿರದಷ್ಟು ಜನ ಬಂದರು. ರಷ್ಯಾದ ಪ್ರಧಾನಮಂತ್ರಿ ಕೂಡ ಯಹೂದಿಯರು. ಈಗ ಯುದ್ಧ ನಡೀತಾ ಇದ್ದರೂ ಕೂಡ ಎರಡು ದೇಶದ ಟಾಪ್ಗಳಲ್ಲಿರುವಂಥ ಮುಖ್ಯ ವ್ಯಕ್ತಿಗಳು ಯಹೂದಿರು. ಆದರೆ ಆ ಯುದ್ಧ ಕೂಡ ಅಲ್ಲಿಂದ ಜನರನ್ನು ತಿರುಗಿ ಇಸ್ರಾಯೇಲಿಗೆ ಕಳಿಸ್ಲಿಕ್ಕೆ ಆದಂಥ ಯುದ್ಧ ಎಂಬುದಾಗಿ ಸತ್ಯವೇದ ವ್ಯಾಖ್ಯಾನಕಾರರು ಅದನ್ನು ಗುರುತಿಸ್ತಾರೆ. ಅಲ್ಲಿನ ಮೇನ್ ಉದ್ದೇಶ ಅಲ್ಲಿದ್ದಂಥ ಜನರನ್ನು, ಆ ಯಹೂದ್ಯರನ್ನು ತಿರುಗಿ ಈ ದೇಶಕ್ಕೆ ಕರ್ಕೊಂಡು ಬರಬೇಕು. ಅಲ್ಲಿ ಪ್ರೆಸಿಡೆಂಟ್ ಆಗಿದ್ದೇವೆ, ಪ್ರಧಾನಮಂತ್ರಿ ಆಗಿದ್ದೇವೆ, ಇಲ್ಲಿ ಸುಖವಾಗಿದ್ದೇವೆ, ಚಂದವಾಗಿದ್ದೇವೆ, ನಾವು ಇಲ್ಲೇ ಉಳಿದು ಬಿಡ್ತೇವೆ ಅಂತ ಉಳಿಲಿಕ್ಕೆ ಆಗಲ್ಲ. ಈಗ ದೇವರು ಏನು ಮಾಡ್ತಿದ್ದಾರೆ, ಆ ರೀತಿ ಒಂದು ಸಿಚುವೇಶನ್ ಅಲ್ಲಿ ನಿರ್ಮಾಣ ಆಯಿತು, ಅಲ್ಲಿಂದ ಇವರು ಬರುವ ಹಾಗೆ ಮಾಡಿದ್ದಾರೆ. ನಾನು ಹೇಳಿದ ವಿಷಯ, ಇವರೆಲ್ಲ ಬಂದಾಗ ಇವರಿಗೆ ಮನೆಗಳು ಬೇಕು, ಇವರಿಗೆ ಸ್ಥಳಗಳು ಬೇಕು, ಇವರಿಗೆ ಉಳಿದುಕೊಳ್ಳಿಕ್ಕೆ ಮನೆ ಬೇಕು. ಈಗ ಈ ಮರುಭೂಮಿ ಥರ ಇದ್ದಂಥ ಈ ಭಾಗಗಳಲ್ಲಿ ಒಂದು ನಾವು ನೋಡ್ತೇವೆ, ಜೂಡಿಯನ್ ಮರುಭೂಮಿ, ಅಲ್ಲಿನ ಅನೇಕ ಅನೇಕ ಮರುಭೂಮಿಗಳು ಇವತ್ತು ಬಹಳ, ನಾನು ಬೇರೆ ಎಪಿಸೋಡಲ್ಲಿ ಅದನ್ನು ಸ್ಪಷ್ಟವಾಗಿ ಬಿಡಿಸಿ ಹೇಳ್ತೇನೆ, ಬಹಳ ದೊಡ್ಡ ದೊಡ್ಡ ಕೃಷಿ ಕೇಂದ್ರಗಳಾಗಿ, ದೊಡ್ಡ ದೊಡ್ಡ ಕೃಷಿ ವಲಯಗಳಾಗಿ ಮಾರ್ಪಟ್ಟಿದ್ದಾವೆ. ಆ ಒಂದು ಕಾಲದಲ್ಲಿ ಅಲ್ಲಿ ಏನು ಬಿ ಯಾವ ಬಿತ್ತಿದ್ರೂ ಬರಲ್ಲ, ನೆಟ್ಟರೂ ಬರಲ್ಲ, ಏನು ಮಾಡಿದರೂ ಬರಲ್ಲ, ಅಲ್ಲಿ ಒಂದು ಹನಿ ನೀರೂ ಇಲ್ಲ. ಅಂಥ ಜಾಗಗಳೆಲ್ಲ ಇವತ್ತು ನಂಬರ್ ಒನ್ ಕೃಷಿಯ ಒಂದು ಚಟುವಟಿಕೆಗಳು ನಡೆಯುವಂಥ ಸ್ಥಳ ಸ್ಥಳಗಳಾಗಿದ್ದಾವೆ. ಈಗ ಈ ಬರುವ ಜನರಿಗೆ ಮನೆ ಬೇಕು. ಆವಾಗ ಹಳೆಯ ಕಾಲದಲ್ಲಿ ಯಾವುದೋ ಪಟ್ಟಣ ಇತ್ತು ಅಥವಾ ಪಟ್ಟಣದ ಅವಶಿಷ್ಟಗಳಿತ್ತು. ಅಂಥ ಭಾಗಗಳಲ್ಲಿ ಏನು ಮಾಡ್ತಾರೆ ಅವರು, ಫೌಂಡೇಶನ್ ಹಾಕಿ ಮನೆಗಳನ್ನು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಎಬ್ಬಿಸ್ತಾರೆ. ಎಬ್ಬಿಸಿ ಬಂದಂಥ ಜನರಿಗೆ ಹಾಂ ನೀವು ನಿಮಗೆ ತಗೊಳ್ಳಿ, ನಿಮಗೆ ತಗೊಳ್ಳಿ, ನಿಮಗೆ ತಗೊಳ್ಳಿ ಅಲಾಟ್ ಮಾಡಿ ಕೊಡ್ತಾರೆ. ಅಲ್ಲದೆ ಅವರಿಗೆ ಬಂದವರಿಗೆ ಉಳ್ಕೊಳ್ಳಿಕ್ಕೆ ಜಾಗ ಇಲ್ಲ. ದೊಡ್ಡ ದೊಡ್ಡ ಜಾಗಗಳನ್ನು ಅಥವಾ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ. ಇನ್ನು ಅದೇ ಇಸ್ರಾಯೇಲ್ ದೇಶದಿಂದ ಬಂದಂಥ ಒಬ್ಬ ದೇವರ ಸೇವಕರು ನನ್ನ ಹತ್ರ ನಮ್ಮ ಅವರು ಮಾತನಾಡುವಂಥ ಸಮಯದಲ್ಲಿ ಅವರು ಈ ಥರ ಹೇಳಿದ್ರು. ಅಲ್ಲಿ ಒಬ್ಬ ತಂದೆ ಒಂದು ಮನೆ ಕಟ್ಟೋದಾದರೆ ಅವ್ರೇನು ಮಾಡ್ತಾರೆ, ಒಳ್ಳೆಯ ಸ್ಟ್ರಾಂಗ್ ಅಡಿಪಾಯ ಹಾಕ್ತಾರೆ. ಅಡಿಪಾಯ ಹಾಕಿ ಒಂದು ಫ್ಲೋರನ್ನು ಕಟ್ತಾರೆ. ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ದೊಡ್ಡವನ ಮದುವೆ ಆಗುವಾಗ ಅವನು ಈ ಮನೆ ಮೇಲೆ ಇನ್ನೊಂದು ಮನೆ ಕಟ್ತಾನೆ. ಎರಡನೇವನಿಗೆ ಮದುವೆ ಆದಾಗ ಅವನು ಅದರ ಮೇಲೆ ಇನ್ನೊಂದು ಕಟ್ತಾನೆ. ಮೂರನೇವನಿಗೆ ಮದುವೆ ಆದರೆ ಅದ್ರ ಮೇಲೆ ಮತ್ತೊಂದು ಕಟ್ತಾನೆ. ನಾಲ್ಕನೇವನಾದರೆ ಮತ್ತೊಂದು ಕಟ್ತಾನೆ. ಹೀಗೆ ಅಡಿಪಾಯ ಭಾಳ ಸ್ಟ್ರಾಂಗ್ ಇರ್ತದೆ, ಮೇಲೆ ಮೇಲೆ ಕಟ್ತಾ ಹೋಗ್ತಾರೆ. ಈಗ ನೋಡಿ, ಅಂಥ ಹಲವಾರು ಮನೆಗಳು ಬಂದ ಕೂಡಲೇ ಏನಾಯಿತು, ಅದೊಂದು ಸಿಟಿ ಆಯಿತು. ಆವಾಗ ಅದು ಹಿಂದೆ ಬೈಬಲಿನ ಯಾವುದೋ ಒಂದು ಪ್ರಸಿದ್ಧ ಪಟ್ಟಣವಾಗಿತ್ತು. ಶತಮಾನಗಳ ಕಾಲ, ಸಹಸ್ರಾರು ವರ್ಷಗಳ ಕಾಲ ಅದು ಶೂನ್ಯವಾಗಿ ಬಿದ್ದಿತ್ತು. ಆಗ ಆ ಲೊಕೇಶನಿಗೆ ಆ ಹಳೆಯ ಹೆಸರನ್ನು ಇಡ್ತಾರೆ. ಚ ಚರಿತ್ರೆ ಪುಟಕ್ಕೆ ಸೇರಿ ಹೋಗಿದ್ದಂಥ ಆ ಒಂದು ಸ್ಥಳ ಏನಾಯಿತು, ತಿರುಗಿ ಅಲ್ಲಿ ತಲೆ ಎತ್ತಿ ನಿಲ್ತಾ ಇದೆ ಒಂದು ಹೊಸ ಪಟ್ಟಣವಾಗಿ. ಹಳೆ ಪಟ್ಟಣ ಹಿಂದೆ ಎರಡೂವರೆ ಸಾವಿರ ವರ್ಷಗಳ ಹಿಂದೆ, ಎರಡು ಸಾವಿರ ವರ್ಷದ ಹಿಂದೆ ಅಲ್ಲಿ ಪಟ್ಟಣ ಇತ್ತು. ಆದರೆ ಈಗ ಏನಾಗಿದೆ, ತಿರುಗಿ ಪಟ್ಟಣ ಎಬ್ಬಿಸಲ್ಪಡ್ತಾ ಇದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಹಾಗೆ ಈ ಎಲ್ಲ ಕಡೆಗಳಲ್ಲಿಯೂ ಹಬ್ಬಿಕೊಳ್ಳುವಿ, ನಿನ್ನ ಸಂ ಸಂತಾನದವರು ಜನಾಂಗಗಳನ್ನು ವಶ ಮಾಡಿಕೊಳ್ಳುವರು, ಹಾಳು ಪಟ್ಟಣಗಳನ್ನು ಜನಭರಿತವಾಗುವಂತೆ ಮಾಡುವರು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರ. ಅರವತ್ತೊಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ ಕೂಡ ನೋಡಿಕೊಳ್ಳುವಂಥವರಾಗಿರೋಣ. ಯೆಶಾಯನ ಪ್ರವಾದನೆ ಅರವತ್ತೊಂದರ ನಾಲ್ಕು.
ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು, ಪೂರ್ವದಲ್ಲಿ ಪಾಳು ಬಿದ್ದದನ್ನು ಪುನಃ ಎಬ್ಬಿಸುವರು, ತಲತಲಾಂತರಗಳಿಂದ ಹಾಳು ಬೀಳಾದ ಪಟ್ಟಣಗಳನ್ನು ಜೀರ್ಣೋದ್ಧಾರ ಮಾಡುವರು.
ಹ್ಞೂ ಹ್ಞೂ ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ನೋಡ್ತೇವೆ, ಪುರಾತನ ಕಾಲದಲ್ಲಿ ಹಾಳಾದ ನಿವೇಶನಗಳನ್ನು ತಿರುಗಿ ಕಟ್ಟುವರು. ಪುರಾತನ ಕಾಲದಲ್ಲಿ ಹಾಳಾಗಿ ಹೋಗಿತ್ತು, ಆದರೆ ಅದನ್ನು ತಿರುಗಿ ಕಟ್ಟುವರು. ಪೂರ್ವದಲ್ಲಿ ಪಾಳು ಬಿದ್ದದ್ದನ್ನು ಪುನಃ ಎಬ್ಬಿಸುವರು. ತಲತಲಾಂತರಗಳಿಂದ ಹಾಳು ಬೀಳಾದ ಪಟ್ಟಣಗಳನ್ನು ಜೀರ್ಣೋದ್ಧಾರ ಮಾಡುವರು. ನೋಡಿ, ಇದು ಇವತ್ತು ಇಸ್ರಾಯೇಲ್ ದೇಶದಲ್ಲಿ ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಈ ದಿನಮಾನಗಳಲ್ಲಿ ಯುದ್ಧದ ಒಂದು ಕಾರ್ಮೋಡ ಇರೋದರಿಂದ ಸ್ವಲ್ಪ ಇಸ್ರಾಯೇಲ್ ದೇಶದ ಕಡೆಗೆ ಪ್ರಯಾಣ ಬಳಸುವಂಥವರ ಸಂಖ್ಯೆ ಕಡಿಮೆ ಬಿಟ್ಟರೆ ಯಾವ ಸಮಯದಲ್ಲೂ ಕೂಡ ಹೋಗಿ ನೋಡ್ಬೋದು, ಯಾವ ಸಮಯದಲ್ಲಿ ಕೂಡ ಹೋಗಿ ನೋಡಲಿಕ್ಕೆ ಅವಕಾಶ ಉಂಟು. ಎಲ್ಲ ಹಳೆಯ ಕಾಲದಲ್ಲಿ ಬಿಬ್ಲಿಕಲಿ ಇಂಪಾರ್ಟೆಂಟ್ ಆಗಿದ್ದಂಥ ಅನೇಕ ಪಟ್ಟಣಗಳು ನಿರ್ನಾಮ ಆಗಿ ಹೋಗಿತ್ತು, ಅಥವಾ ಹಾಳಾಗಿ ಹೋಗಿತ್ತು, ಅವಶಿಷ್ಟಗಳು. ಆದರೆ ಅಲ್ಲೆಲ್ಲ ಏನಾಗ್ತಾಯಿದೆ, ಹೊಸ ಪಟ್ಟಣಗಳು ಎದ್ದೇಳ್ತಾ ಇದೆ. ಈ ಜನ ಎಲ್ಲ ಎಲ್ಲಿಂದ ಬಂದರು ಎಂಬುದಾಗಿ ಇಡೀ ಇಸ್ರಾಯೇಲ್ ದೇಶವು ಈ ಜನ ಎಲ್ಲ ಎಲ್ಲಿ ನಾವು ಓದಿದ್ದೇವೆ, ಹಿಂದೆ ಕೂಡ ಓದಿದ್ದೇವೆ, ನನಗೋಸ್ಕರ ಈ ಜನರನ್ನು ಯಾರು ಹೆತ್ತರು, ಈ ಮಕ್ಕಳನ್ನು ಯಾರು ಹೆತ್ತರು ಎಂಬುದಾಗಿ ಸ್ವತಃ ದೇಶ ಅಂದುಕೊಳ್ಳುವ ಹಾಗೆ ದೇವರು ಎಲ್ಲ ಕಡೆಯಿಂದ ಲೋಕದ ಮೂಲೆ ಮೂಲೆಗಳಿಂದ ಜನರನ್ನು ಕೊಡಿಸ್ತಾ ಇದ್ದಾನೆ. ಅಂದರೆ ಇದೆಲ್ಲ ಪ್ರವಾದನೆಗಳು. ಬಿದ್ದು ಹೋದಂಥ ಯಾವ ಕಾರಣಕ್ಕೂ ಎತ್ತಲ್ಪಡಲಿಕ್ಕೆ ಆಗಲ್ಲ, ಕಟ್ಟಲ್ಪಡಲಿಕ್ಕೆ ಆಗಲ್ಲ, ಕಟ್ಟಲ್ಪಡುವುದೂ ಇಲ್ಲ, ಕಟ್ಟಲ್ಪಡಲಿಕ್ಕೆ ಸಾಧ್ಯವೂ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಶತಮಾನಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಪಾಳಾಗಿ ಹೋಗಿದ್ದಂಥ ಪಟ್ಟಣಗಳು ತಿರುಗಿ ಎದ್ದೇಳ್ತಾವಿದೆ. ಅದು ಭಾಳ ಸುಂದರವಾಗಿ, ಮನೋಹರವಾಗಿ ಯಹೂದ್ಯರಿಂದಲೇ ತಿರುಗಿ ತುಂಬಿಸಲ್ಪಡ್ತಾ ಇದ್ದಾರೆ. ನೋಡಿ, ಇನ್ನೊಂದೆರಡು ವಾಕ್ಯಗಳನ್ನು ಬೇಗ ಓದಿಕೊಳ್ಳೋಣ. ನಾವು ಯೆರೆಮೀಯನ ಗ್ರಂಥಕ್ಕೆ ಬರುವಂಥ ಸಮಯದಲ್ಲಿ ಯೆರೆಮೀಯನ ಗ್ರಂಥ ಮೂವತ್ತರ ಹದಿನೆಂಟನ್ನು ಓದಿಕೊಳ್ಳೋಣ.
ಯೆಹೋವನು ಹೀಗನ್ನುತ್ತಾನೆ, ಆಹಾ, ನಾನು ಯಾಕೋಬಿನ ಮನೆಗಳ ದುರವಸ್ಥೆಯನ್ನು ತಪ್ಪಿಸಿ ಅದರ ನಿವಾಸಿಗಳನ್ನು ಕರುಣಿಸುವೆನು.
ಹ್ಞೂ
ಪಟ್ಟಣವು ತನ್ನ ಹಾಳು ದಿಬ್ಬದ ಮೇಲೆ ಕ ಪುನಃ ಕಟ್ಟಲ್ಪಡುವುದು
ನೋಡಿ, ಪಟ್ಟಣವು ತನ್ನ ಹಾಳು ದಿಬ್ಬದ ಮೇಲೆ ಪುನಃ ಹ್ಞೂ
ಕಟ್ಟಲ್ಪಡುವುದು, ಅರಮನೆಯು ತಾನಿದ್ದ ಸ್ಥಳದಲ್ಲೇ ನೆಲೆಯಾಗಿರುವುದು.
ಆ ನೋಡಿ, ಅರಮನೆ ಅಂದರೆ ಆಡಳಿತ, ಅದು Jerusalem ಇನಿಂದಲೇ ನಡಿಬೇಕು. ಅದು ಆ ಪ್ರವಾದನೆಯಲ್ಲಿ ಅರ್ಥ. ಅದು ಇದ್ದ ಸ್ಥಳದಿಂದಲೇ. ಏನು ಅರಮನೆ ಅಂತ ಹೇಳಿದರೆ ದಾವೀದನ ಅರಮನೆ ಏನು ಚಿಯೋನ್ ಅಥವಾ Jerusalem ಇನಲ್ಲಿತ್ತು, ಅಲ್ಲಿಂದನೇ ಅರಮನೆ ಮತ್ತು ಆಡಳಿತ ನಡೀತದೆ. ಒಂದು ಕಾಲದಲ್ಲಿ ಅಲ್ಲಿಂದನೇ ಪೂರ್ತಿಯಾಗಿ ಇನ್ನೂ ಆಡಳಿತ ಇದಾಗ್ತದೆ. ಈಗಾಗಲೇ Jerusalem ನ್ನು Jerusalem ನ್ನು ಕ್ಯಾಪಿಟಲ್ ಸಿಟಿಯಾಗಿ ಘೋಷಣೆ ಕೂಡ ಮಾಡಿದ್ದಾರೆ. ಅಮೆರಿಕ ಥರ ಮುಂತಾದ ಅಮೆರಿಕ ಥರ ಅನೇಕ ದೇಶಗಳು ಈ Jerusalem ಕ್ಯಾಪಿಟಲ್ ಸಿಟಿ ಎಂಬುದನ್ನು ಅಂಗೀಕಾರ ಕೂಡ ಮಾಡಿಬಿಟ್ಟಿದ್ದಾರೆ. ಭಾಳ ದೇಶಗಳು ಹಿಂದೇಟಾಗ್ತಾಯಿದ್ರು, ಇಲ್ಲ ಅದು ಕಾಂಟ್ರವರ್ಷಿಯಲ್ ಸಿಟಿ, ಅದಕ್ಕೆ ಪ್ಯಾಲೆಸ್ತೀನಿಯನ್ ಜನರ ಹಕ್ಕು ಅದರ ಮೇಲೆ ಉಂಟು, ಇವರಿಗೆ ನಾವು ಹಾಗೆ ಬಿಟ್ಟುಕೊಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಎಂಬುದಾಗಿ. ಆದರೆ ಅದೆಲ್ಲ ಹೋಗಿ ಈಗ ಅಂಗೀಕಾರದ ಒಂದು ಹಾದಿಯಲ್ಲಿದ್ದಾರೆ. ಇನ್ನು ನಾವು ನೋಡ್ತೇವೆ, ಹಾಳು ದಿಬ್ಬಗಳ ಮೇಲೆ ಪಟ್ಟಣಗಳು ಎದ್ದೇಳ್ತವೆ. ಹಾಳು ದಿಬ್ಬಗಳು ಅದೆಲ್ಲ ಯಾವ ಕಾರಣಕ್ಕೆ ಸಾಧ್ಯವಿಲ್ಲ, ಆದರೆ ಪಟ್ಟಣಗಳು ಎಬ್ಬಿಸಲ್ಪಡ್ತಾ ಇದ್ದಾವೆ. ನಾವು ಈ ದಿನಮಾನಗಳಲ್ಲಿ ನೋಡ್ತೇವೆ, ಇಸ್ರಾಯೇಲ್ ಮತ್ತು ಹಮಾಸ್ ಮುಂತಾದ ಯುದ್ಧಗಳ ಈ ಕಾಲದಲ್ಲಿ ಅಥವಾ ಈ ಈ ಯುದ್ಧ ನಡೆಯುವಂಥ ಸಂದರ್ಭದಲ್ಲಿ ಬೇರೆ ಅನೇಕ ಅರಬ್ ದೇಶಗಳಿಂದ ಬರುವಂಥ ಕೆಲಸಗಾರರು, ಕಾರ್ಮಿಕರು, ಗಾಜಾ ಮುಂತಾದ ಪ್ರದೇಶದಿಂದ ಬರುವಂಥ ಕಾರ್ಮಿಕರ ಸಂಖ್ಯೆ ನಿಂತು ಹೋದಾಗ ಭಾರತ ಥರ ದೇಶಗಳಿಂದ ಸಾವಿರಾರು ಜನ ಕಟ್ಟಡ ಕಾರ್ಮಿಕರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಈ ರೀತಿಯಾಗಿ ನ್ಯೂಸಲ್ಲಿ ಓದಿದ್ದೆ, ಸುಮಾರು ಒಂದು ಲಕ್ಷ ಇಂಡಿಯನ್ ಲೇಬರರ್ಸ್ ಅಥವಾ ಭಾರತದ ಕಾರ್ಮಿಕರು ಬೇಕು ಕಟ್ಟಡ ಕೆಲಸಕ್ಕೆ ಎಂಬುದಾಗಿ. ಅದರಲ್ಲಿ ಈ ದಿನಗಳಲ್ಲಿ ನಾನು ನ್ಯೂಸ್ ಪೇಪರಲ್ಲಿ ಓದುವಂಥ ಸಮಯದಲ್ಲಿ ಮೊದಲ ಬ್ಯಾಚ್ ಭಾರತದ ಕಾರ್ಮಿಕರು ಇಸ್ರಾಯೇಲ್ ದೇಶವನ್ನು ತಲುಪಿದ್ದಾರೆ ಎಂಬುದಾಗಿ. ನೋಡಿ, ಎಲ್ಲ ಮೇಯ್ನ್ ಕಟ್ಟಡ ಕಾರ್ಮಿಕರು. ಯಾಕಂದರೆ ಪಟ್ಟಣಗಳು ಕಟ್ಟಲ್ಪಡಬೇಕು, ಇನ್ನೂ ಕಟ್ಟಲ್ಪಡಬೇಕು, ಇನ್ನೂ ಕಟ್ಟಲ್ಪಡಬೇಕು. ಈಗ ಎಷ್ಟೋ ಕಟ್ಟಲ್ಪಟ್ಟಿದ್ದಾವೆ, ಇನ್ನೂ ಕಟ್ಟಲ್ಪಡ್ತವೆ ಎಂಬುದಾಗಿ. ನೋಡಿ, ಇದೆಲ್ಲ ಪ್ರವಾದನೆಯ ನೆರವೇರುವಿಕೆ. ನೋಡಿ, ಇನ್ನೊಂದು ವಾಕ್ಯವನ್ನು ಕೂಡ ಓದಿಕೊಂಡು ನಾವು ಮುಗಿಸುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ಮೂವತ್ತೊಂದನೇ ಅಧ್ಯಾಯ ಇದೆ, ಯೆರೆಮೀಯನ ಪ್ರವಾದನ ಗ್ರಂಥ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ವಾಕ್ಯವನ್ನು ಓದಿಕೊಳ್ಳೋಣ.
ಯೆಹೋವನು ಹೀ ಇಂತೆನ್ನುತ್ತಾನೆ, ಇಗೋ, ನಾನು ಇಸ್ರಾಯೇಲ್ ಯೆಹೂದ ಕ್ಷೇತ್ರಗಳಲ್ಲಿ ಮನುಷ್ಯರನ್ನು ಪಶುಗಳನ್ನು ಬಿತ್ತುವ ದಿನಗಳು ಬರುವವು. ನಾನು ಮೊದಲು ಇವರನ್ನು ಕಿತ್ತು ಹಾಕಲು, ಕೆಡವಲು, ಹಾಳು ಹಾಳು ಮಾಡಲು, ನಾಶಪಡಿಸಲು, ಬಾಧಿಸಲು ಹೇಗೆ ಎಚ್ಚರಗೊಂಡಿದ್ದೆನೋ ಹಾಗೆಯೇ ಇನ್ನು ಮೇಲೆ ಇವರನ್ನು ಕಟ್ಟಲು ನೆಡಲು ಎಚ್ಚರಗೊಳ್ಳುವೆನು. ಇದು ಯೆಹೋವನ ನುಡಿ.
ನೋಡಿ, ಅಲ್ಲಿ ನೋಡ್ತೇವೆ ನಾವು, ಆ ದೇವರು ಹೇಳ್ತಿದ್ದಾರೆ, ನಾನು ಇಸ್ರಾಯೇಲ್ ಯಹೂದ ಕ್ಷೇತ್ರಗಳಲ್ಲಿ ಮನುಷ್ಯರನ್ನು ಪಶುಗಳನ್ನು ಬಿತ್ತುವ ದಿನಗಳು ಬರುವು. ಈಗ ಎಲ್ಲ ಬಯಲು ಖಾಲಿಯಾಗಿ ಉಂಟು. ಈಗ ಬೀಜ ಬಿತ್ತಿದರೆ ಹೇಗೆ ಮೊಳಕೆ ಹೊಡೆದು ಬರ್ತದೆ, ಹಾಗೆ ಒಂದು ಈಗೆಲ್ಲ ಖಾಲಿ ಇದೆ, ಅಥವಾ ಖಾಲಿ ಬಂಜರು ಭೂಮಿ ಬರಡು ಭೂಮಿಯಾಗಿ ಸಾವಿರಾರು ವರ್ಷ ಇತ್ತು. ಇಲ್ಲಿ ಯಹೂದ್ಯರು ಇಲ್ಲ, ಯಹೂದ್ಯರು ಇನ್ನು ಯಾವ ಕಾರಣಕ್ಕೆ ಇಲ್ಲಿ ಬರುವುದಿಲ್ಲ. ಇಲ್ಲಿನ ಜನ ಎಲ್ಲ ಯಹೂದ್ಯ ವಿರೋಧಿಗಳಾಗಿ ಬಿಟ್ಟಿದ್ದಾರೆ. ಇಲ್ಲಿನ ಆಡಳಿತ, ಇಲ್ಲಿನ ರಾಜವಂಶ ಎಲ್ಲ ಯಹೂದ ವಿರೋಧಿ ಧರ್ಮಗಳು, ಸಿದ್ಧಾಂತಗಳು, ವ್ಯಕ್ತಿಗಳು ಆಗಿಬಿಟ್ಟಿದ್ದಾರೆ. ಸಾಧ್ಯವೇ ಇಲ್ಲ. ಇಂಥ ವಾತಾವರಣದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಇಲ್ಲ, ನಾನು ಇಸ್ರಾಯೇಲ್ ಯಹೂದ ಕ್ಷೇತ್ರಗಳಲ್ಲಿ ಮನುಷ್ಯರನ್ನು ಪಶುಗಳನ್ನು ಬಿತ್ತುವ ಕಾಲ ಬರ್ತದೆ. ನಾನು ಬಿತ್ತಿದರೆ ಅದು ಮೊಳಕೆ ಹೊಡೀತದೆ. ಬಿತ್ತುವವನು ದೇವರು, ಮೊಳಕೆ ಹೊಡಿಸುವವನು ದೇವರು. ಕೆಲವೊಮ್ಮೆ ಮನುಷ್ಯರಿಗೆ ಬಿತ್ತಲಿಕ್ಕೆ ಕೊಡ್ತಾರೆ, ಯಾರಿಗೋ ನೀರು ಹಾಕ್ಲಿಕ್ಕೆ ಬಿಡ್ತಾರೆ, ಬೆಳೆಸುವವನು ದೇವರು ಅಂತ. ಅದು ಸುವಾರ್ತೆ ವಿಷಯದಲ್ಲಿ ಅಪೊಸ್ತಲ ಪೌಲ ಹೇಳ್ತಿದ್ದಾನೆ. ಆದರೆ ಇಲ್ಲಿ ಹೇಳ್ತಾ ಇದ್ದಾರೆ ದೇವರು, ಬಿತ್ತುವವನು ನಾನೇ, ಮೊಳಕೆ ಹೊಡಿಸುವವನು ನಾನೇ, ಅದನ್ನು ತಡೀಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಮತ್ತು ಅಲ್ಲಿ ಮುಂದೆ ನಾವು ನೋಡ್ತೇವೆ, ಒಂದು ಕಾಲದಲ್ಲಿ ಅವರು ಪಾಪ ಮಾಡಿದಾಗ ಅವ್ರನ್ನ ಕಿತ್ತು ಹಾಕಲು, ಕೆಡವಲು, ಹಾಳು ಮಾಡಲು, ನಾಶಪಡಿಸಲು, ಬಾಧಿಸಲು ಹೇಗೆ ಎಚ್ಚರಗೊಂಡಿದ್ದನು. ಕಿತ್ತು ಹಾಕಲು, ಕೆಡವಲು, ನಾಶ ಮಾಡಲು, ಹಾಳು ಮಾಡಲು ಎಲ್ಲ ನಾನು ಯಾವ ರೀತಿ ಎಚ್ಚರಗೊಂಡಿದ್ದೆನೋ ಹಾಗೆಯೇ ಈಗ ದೇವರು ಹೇಳ್ತಿದ್ದಾರೆ, ಇನ್ನು ಮೇಲೆ ಇವರನ್ನು ಕಟ್ಟಲು ನೆಡಲು ಎಚ್ಚರಗೊಳ್ಳುವೆನು. ನೋಡಿ, ಕಟ್ಟಲು ನೆಡಲು ಎಚ್ಚರಗೊಳ್ಳುವೆನು. ಈಗ ದೇವರು ಕಟ್ಟುವುದಕ್ಕೆ ನೆಡುವುದಕ್ಕೆ ಎಚ್ಚರಗೊಂಡಿದ್ದಾರೆ. ಒಂದು ಕಾಲ ಇತ್ತು ಅವ್ರನ್ನ ಕೆಡವಲಿಕ್ಕೆ, ಅವ್ರನ್ನ ಶಿಕ್ಷಿಸಲಿಕ್ಕೆ, ಅವ್ರನ್ನ ಚದುರಿಸಿ ಬಿಡಲಿಕ್ಕೆ, ಅವ್ರನ್ನ ಹಾಳು ಮಾಡಲಿಕ್ಕೆ, ಅಂದರೆ ಅವರ ಪಾಪದ ಒಂದು ಶಿಕ್ಷೆ, ದಂಡನೆ. ಅವರಿಗಾಗಿ ಮೆಸ್ಸಿಯನನ್ನು ಕಳಿಸಿಕೊಂಡು ಮೆಸ್ಸಿಯನನ್ನು ಸ್ವೀಕಾರ ಮಾಡಲಿಲ್ಲ. ಮೆಸ್ಸಿಯನ ಬಗ್ಗೆ ಅವರು ಹೇಳ್ತಿದ್ದಾರೆ, ಈತನ ರಕ್ತ, ಪಿಲಾತ ಕೈ ತೊಳಿತಾ ಇದ್ದಾನೆ, ಈತನ ರಕ್ತದಲ್ಲಿ ನನಗೆ ಪಾಲಿಲ್ಲ, ನಮ್ಮ ನನಗಂತೂ ಪಾಲಿಲ್ಲ. ಆಗ ಅವ್ರು ಹೇಳ್ತಾರೆ, ಆತನ ರಕ್ತ ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ ಬರಲಿ. ಎಲ್ಲ ಕಡೆ ಚದುರಿಸಿ ಬಿಟ್ಟರು, ಎಲ್ಲ ಕಡೆ ಸಂಹಾರಗಳಾಯಿತು. ಆದರೂ ದೇವರು ಅವರ ಮೇಲೆ ಪ್ರೀತಿ ಬಿಡಲಿಲ್ಲ. ಯಾಕಂದರೆ ದೇವರು ಆರಿಸಿಕೊಂಡ ಜನ. ಈಗ ದೇವರು ಹೇಳ್ತಿದ್ದಾರೆ, ಆಗ ನಾನು ಹಾಳು ಮಾಡಲಿಕ್ಕೆ, ಕೆಡವಲಿಕ್ಕೆ, ಅಥವಾ ಬೀಳಿಸ್ಲಿಕ್ಕೆ, ಅಥವಾ ಕಿತ್ತು ಹಾಕಲಿಕ್ಕೆ, ನಾಶ ಮಾಡಲಿಕ್ಕೆ, ಬಾಧಿಸಲಿಕ್ಕೆ ಹೇಗೆ ಎಚ್ಚರಗೊಂಡಿದ್ದೇನೆ. ಈಗ ನಾನು ಎಚ್ಚರಗೊಂಡಿದ್ದೇನೆ. ಯಾಕೆ? ಕಟ್ಟಲು ಮತ್ತು ನೆಡಲು. ಈಗ ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ದೇವರು ಆ ಪಾಳು ಬಿದ್ದಂಥ ಇಸ್ರಾಯೇಲ್ ದೇಶದ ಮೇಲೆ, ಆ ಪಾಳು ಬಿದ್ದಂಥ ಜೂಡಿಯಾ ದೇಶದ ಮೇಲೆ, ಅಥವಾ ಇಸ್ರಾಯೇಲ್ ಯಹೂದ ದೇಶದ ಮೇಲೆ ದೇವರು ಏನು ಮಾಡ್ತಾ ಇದ್ದಾರೆ? ಈಗ ಕಟ್ತಾ ಇದ್ದಾರೆ. ಜನರನ್ನು ಕರ್ಕೊಂಡು ಬರ್ತಾನೆ ಇದ್ದಾನೆ, ಕಟ್ತಾ ಇದ್ದಾರೆ. ಹಾಳು ಪಾಳು ಬಿದ್ದಂಥ ಆ ಅವಶಿಷ್ಟಗಳ ಮೇಲೆ, ನಿವೇಶನಗಳ ಮೇಲೆ ದೇವರು ಪಟ್ಟಣಗಳನ್ನು ಕಟ್ಟಿ ಎಬ್ಬಿಸ್ತಾ ಇದ್ದಾನೆ. ನಮ್ಮ ಕಣ್ಣು ಮುಂದೆ ನೋಡ್ತಾ ಇದ್ದೇವೆ ಎಷ್ಟು ಸುಮನೋಹರವಾದ ಪಟ್ಟಣಗಳನ್ನು ದೇವರು ಕಟ್ಟಿ ಎಬ್ಬಿಸ್ತಾ ಇದ್ದಾನೆ. ನಮ್ಮ ದೇಶದ ಕಾರ್ಮಿಕರು ಕೂಡ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಇದು ನೋಡುವಾಗ ಎಷ್ಟು ಸ್ಪಷ್ಟವಾಗಿ ಯೇಸು ಸ್ವಾಮಿಯ ಅಥವಾ ದೇವರ ವಾಕ್ಯದ ಪ್ರವಾದನೆ ನೆರವೇರ್ತಾ ಇದೆ, ಎಷ್ಟು ಸ್ಪಷ್ಟವಾಗಿ ನೆರವೇರ್ತಾ ಇದೆ. ಅಂತ್ಯಕಾಲದ ಲಕ್ಷಣ ಭಾಳ ಸ್ಪಷ್ಟವಾಗಿ ನಮಗೆ ಇದರಲ್ಲಿ ಕಾಣಿಸ್ತಾ ಇದೆ. ಅಂತ್ಯಕಾಲದಲ್ಲಿ ಇದೆಲ್ಲ ನಡೆಯುವಂಥದ್ದು. ಇಸ್ರಾಯೇಲ್ ರಾಜ್ಯ ಸ್ಥಾಪನೆಯೇ ಅಂತ್ಯಕಾಲದಲ್ಲಿ ನಡೆಯುವಂಥದ್ದು. ಅಂಜೂರ ಚಿಗುರುತ್ತದೆ, ಇಸ್ರಾಯೇಲ್ ಚಿಗುರಿದೆ, ಇಸ್ರಾಯೇಲಿ ಕಟ್ಟಲ್ಪಡ್ತಾ ಇದೆ, ಹಾಳಾದ ಪಟ್ಟಣಗಳು ಕಟ್ಟ ಕಟ್ಟಲ್ಪಡ್ತಾ ಇದ್ದಾರೆ, ಜನಗಳು ಬರ್ತಾನೇ ಇದ್ದಾರೆ. ಇದು ಕಣ್ಣ ಮುಂದೆ ನೋಡುವಾಗ ಇದೊಂದು ದೊಡ್ಡ ದಿಕ್ಸೂಚಿ ಅಥವಾ ಒಂದು ಸೂಚನೆ. ಯೇಸು ಕ್ರಿಸ್ತನ ಮರಳಿ ಬರೋಣ ಕೂಡ ಅತೀ ಸಮೀಪದಲ್ಲೇ ಇದೆ, ಅದು ಅತೀ ಸಮೀಪದಲ್ಲೇ ಇದೆ ಎಂಬುದು. ಆದರೆ ನಾವೇನು ಮಾಡಬೇಕು? ನಾವು ಆತನ ಬರೋಣಕ್ಕಾಗಿ ಸಿದ್ಧರಾಗಿ ನಂಬಿಕೆಯಿಂದ, ಭಯಭಕ್ತಿಯಿಂದ ಈ ಪ್ರವಾಸ ಕಾಲವನ್ನು ಜೀವಿಸಬೇಕು.
ಪ್ರೀತಿಯ ವೀಕ್ಷಕರೇ, ನಿಜವಾಗಿ ಹಾಳು ಬಿದ್ದಂಥ ಆ ಇಸ್ರೇಲ್ ಪುನಃ ಕಟ್ಟಲ್ಪಡುವುದು ಅದು ವಾಗ್ದಾನ ಈ ದಿವಸಗಳ ನೆರವೇರುವುದು ನಮ್ಮ ಕಣ್ಣ ಮುಂದೆ ನೋಡ್ತಾ ಇದ್ದೇವೆ. ಕ್ರಿಸ್ತನ ಬರೋಣ ಅದು ಸೂಚನೆಯಾಗಿದೆ. ಪ್ರೀತಿಯ ವೀಕ್ಷಕರೇ, ನಾವು ಸಿದ್ಧವಾಗಿರೋಣ, ಇನ್ನೂ ಅನೇಕನ್ನು ಸಿದ್ಧಪಡಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವ ಸೇವಕರಿಗೆ aasare ಟಿವಿ ಪರವಾದ ವಂದನೆಗಳು. Praise Lord.
Praise the Lord.
ಪ್ರೀತಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿಯವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆಗಳು.